ನಮಸ್ಕಾರ ವೀಕ್ಷಕರೇ, Sanatana suddiಗೆ ನಿಮಗೆಲ್ಲ ಸ್ವಾಗತ. ಇಂದು ಗುರುಮಠಕಲ್ ತಾಲೂಕಿನ ಚಿಂತನಹಳ್ಳಿ ಗ್ರಾಮದಲ್ಲಿ ಬರ್ತಕ್ಕಂಥ ಶ್ರೀ ಗವಿ ಸಿದ್ದಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ಶ್ರೀ ಸಿದ್ದಲಿಂಗೇಶ್ವರ ಪಶ್ಚಿಮಾದ್ರಿ ಸಂಸ್ಥಾನ ವಿರಕ್ತ ಮಠದ ನೇರಡಗಂಬ ಶ್ರೀಗಳಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ಪಂಚಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಶಿವಯೋಗ ಸಾಧನೆಗಾಗಿ ಇಪ್ಪತ್ತೊಂದು ದಿನಗಳ ಕಾಲ ಮೌನ ಅನುಷ್ಠಾನ ಹಮ್ಮಿಕೊಂಡಿದ್ದಾರೆ. ಇವರ ಈ ಅನುಷ್ಠಾನ ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂದರೆ ಜುಲೈ ಇಪ್ಪತ್ತೈದನೇ ತಾರೀಕು ಪ್ರಾರಂಭವಾಗಿ ಇದೇ ತಿಂಗಳು ಆಗಸ್ಟ್ ಹದಿನೈದರಂದು ಮುಕ್ತಾಯಗೊಳ್ಳಲಿದೆ. ಶ್ರೀಗಳು ಹಮ್ಮಿಕೊಂಡಿರುವ ಮೌನ ಅನುಷ್ಠಾನ ಇಪ್ಪತ್ತೊಂದು ದಿನಕ್ಕೆ ಸಂಪನ್ನಗೊಳ್ಳಲಿದೆ. ಈ ಮೌನ ಅನುಷ್ಠಾನದ ಕುರಿತು ಹಾಗೂ ಕೊನೆಯ ದಿನದ ಕಾರ್ಯಕ್ರಮದ ಕುರಿತು ತಿಳಿಯೋಣ. ನೇರಡಗಂ ಮತ್ತು ಬೋರಬಂಡ ಶ್ರೀ ಸಿದ್ದಲಿಂಗೇಶ್ವರ ಪಶ್ಚಿಮಾದ್ರಿ ವಿರಕ್ತ ಮಠ ಪೂಜ್ಯರಾದ ಶ್ರೀ ಪಂಚಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಹಾಗೂ ಶಿವಯೋಗ ಸಾಧನೆ ಸಿದ್ಧಿಗಾಗಿ ಚಿಂತನಹಳ್ಳಿ ಮಹಾತ್ಮ ಶ್ರೀ ಗವಿಸಿದ್ಧಲಿಂಗೇಶ್ವರ ಪುಣ್ಯ ನಿಸರ್ಗದ ಮಡಿಲಿನಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಮೌನ ಅನುಷ್ಠಾನ ಕೈಗೊಂಡಿದ್ದು, ನಿತ್ಯ ತ್ರಿಕಾಲ ಪೂಜೆ, ಇಷ್ಟಲಿಂಗ ಪೂಜೆ, ಧ್ಯಾನ, ಜಪಗಳಲ್ಲಿ ನಿರತರಾಗಿರ್ತಕ್ಕಂಥ ಶ್ರೀಗಳು ಅಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಕೇವಲ ಎರಡು ಮೂರು ಗಂಟೆ ಮಾತ್ರ ಅವರಿಗೆ ದರ್ಶನ ನೀಡಿ ಉಳಿದ ಸಮಯ ಅವರ ಸಾಧನೆಗಾಗಿ ಮೀಸಲಿಟ್ಟಿದ್ದಾರೆ. ಪೂಜ್ಯರು ಈ ಮೌನ ಅನುಷ್ಠಾನವನ್ನು ಕಳೆದ ತಿಂಗಳು ಜುಲೈ ಇಪ್ಪತ್ತೈದರಂದು ಪ್ರಾರಂಭ ಮಾಡಿರ್ತಾರೆ. ಇದೇ ತಿಂಗಳು ಹದಿನೈದನೇ ತಾರೀಕು ಈ ಅನುಷ್ಠಾನ ಅವರದು ಸಂಪನ್ನ ಆಗುತ್ತೆ. ಹದಿನೈದನೇ ತಾರೀಕು ಬೆಳಿಗ್ಗೆ ತ್ರಿಕಾಲ ಲಿಂಗ ಪೂಜೆ ನಿಷ್ಠರಾಗಿರ್ತಕ್ಕಂಥ ಒಳಬಳ್ಳಾರಿ ಸುವರ್ಣಗಿರಿ ವಿರಕ್ತ ಮಠದ ಪೂಜ್ಯರಾಗಿರುವ ಸಿದ್ಧಲಿಂಗ ಸ್ವಾಮಿಗಳ ಇಷ್ಟಲಿಂಗ ಪೂಜೆ ಮತ್ತು ಪಾದ ಪೂಜೆಯೊಂದಿಗೆ ಮೌನ ಅನುಷ್ಠಾನ ಸಂಪನ್ನಗೊಳ್ಳುತ್ತೆ. ನಂತರ ಧರ್ಮಸಭೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧಿಪತಿಗಳು, ರಾಜಕೀಯ ನಾಯಕರು, ಸಂಗೀತಗಾರರು, ಭಜನಾ ಮಂಡಳಿಯವರು ಹಾಗೂ ಅಪಾರ ಭಕ್ತ ವೃಂದ ಭಾಗವಹಿಸುವ ಸಾಧ್ಯತೆ ಇದೆ. ಮತ್ತು ಈ ಶಾಖಾ ಮಠದ ಭಕ್ತರು ಮತ್ತು ಸುತ್ತಮುತ್ತಲಿನ ಭಕ್ತರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಶ್ರೀಗಳು ಮೂಲತಃ ಬುರಬಂಡ ಹಾಗೂ ನಮ್ಮ ನೆರೆಯ ತೆಲಂಗಾಣದ ನೇರಡಗಂ ಅಲ್ಲಿ ಒಂದು ಸಂಸ್ಥಾನ ಮಠ ಬರುತ್ತೆ, ವಿರಕ್ತ ಸಂಸ್ಥಾನ ಮಠ, ಪಶ್ಚಿಮಾದ್ರಿ ಸಂಸ್ಥಾನ ಮಠ. ಅಲ್ಲಿಯ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಶ್ರೀಮನ್ ನಿರಂಜನ ಪಂಚಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಇಲ್ಲಿ ನಮ್ಮ ಚಿಂತನಹಳ್ಳಿಯ ಗವಿ ಸಿದ್ಧಲಿಂಗೇಶ್ವರ ಸನ್ನಿಧಿಯಲ್ಲಿ ಮೌನ ಅನುಷ್ಠಾನ ಕೈಗೊಂಡಿರುವುದು. ಈ ಮೌನ ಅನುಷ್ಠಾನದ ಫಲ ಈ ಭಾಗದ ಭಕ್ತರ ಮೇಲೆ ಇರಲಿ, ಈ ಭಾಗವೂ ಸಹಿತ ಕಲ್ಯಾಣ ಆಗಲಿ ಅಂತ ಆಶಿಸುತ್ತಾ ಶ್ರೀಗಳು ಕೈಗೊಂಡಿರುವ ಈ ಮೌನ ಅನುಷ್ಠಾನದ ಕುರಿತು ಭಕ್ತರೋರ್ವರು ಶ್ರೀಗಳ ಪರವಾಗಿ ಅವರು ಈ ಅನುಷ್ಠಾನದ ಕುರಿತು ತಿಳಿಸಿದ್ದಾರೆ.
ಭಾರತದ ಪುಣ್ಯಭೂಮಿಯಲ್ಲಿ ಪರಮ ಪೂಜ್ಯರ ಸಂತರ ನೆಲೆವಾಗಿರ್ತಕ್ಕಂಥ ಕಲ್ಯಾಣದ ಬಸವಣ್ಣನವರ ಪರಂಪರೆಯಲ್ಲೇ ಬರತಕ್ಕಂಥ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ನೇರಡಗುಂಬ ಮತ್ತು ಬೋರಬಂಡ ಸಿದ್ಧಲಿಂಗೇಶ್ವರ ಸಂಸ್ಥಾನ ಮಠ ಪೂಜ್ಯರಾದ ಪಂಚಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಐದನೇ ವರ್ಷದ ಮೌನಾನುಷ್ಠಾನ ಕಾರ್ಯಕ್ರಮವನ್ನು ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಗವಿಸಿದ್ದೇಶ್ವರ ಚಿಂತನಹಳ್ಳಿ ಮಹಾತ್ಮರ ಸನ್ನಿಧಾನದಲ್ಲಿ ನಿಸರ್ಗದಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಮೌನಾನುಷ್ಠಾನ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಪ್ರತಿದಿನ ಬೆಳಗ್ಗೆಯಿಂದ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆವರೆಗೂ ತ್ರಿಕಾಲದಲ್ಲಿ ಸಂಧ್ಯಾಕಾಲದಲ್ಲಿ ಲಿಂಗ ಪೂಜಾ ಅನುಷ್ಠಾನ, ಮಧ್ಯದಲ್ಲಿ ಜನರಿಗೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ದರ್ಶನ ಆಶೀರ್ವಾದಗಳನ್ನು ನೀಡಿ ಸದ್ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಲೋಕ ಕಲ್ಯಾಣಾರ್ಥವಾಗಿ ಪೂಜ್ಯರು ಇಪ್ಪತ್ತೊಂದು ದಿನಗಳ ಕಾಲ ಅನುಷ್ಠಾನ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಅನುಷ್ಠಾನ ಕಾರ್ಯಕ್ರಮವು ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಹದಿನೈದನೇ ತಾರೀಕು ಬೆಳಗ್ಗೆ ಈ ಕಾರ್ಯಕ್ರಮವು ಸುವರ್ಣಗಿರಿ ಸಂಸ್ಥಾನ ವಿರಕ್ತ ಮಠದ ಪೂಜ್ಯರಿಂದ ಈ ಮಂಗಲ ಕಾರ್ಯಕ್ರಮವು ಮಂಗಲಗೊಳ್ಳುವುದು. ಆದ ಕಾರಣ ಪೂಜ್ಯರ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಗುರುಗಳ ಹಿರಿಯರ ಆಶೀರ್ವಾದದಲ್ಲಿ ತಾವೆಲ್ಲರೂ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ದಾಸೋಹಕ್ಕಾಗಿ ಏನಾದರೂ ನೀಡೋದಿದ್ರೆ ದಯವಿಟ್ಟು ಭಕ್ತಾದಿಗಳು ಇಲ್ಲಿ ಕಾಣಿಸ್ತಕ್ಕಂಥ ನಿತ್ಯ ದಾಸೋಹಕ್ಕೆ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ. ದರ್ಶನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಹಣ್ಣು, ಹಾರ, ಶಾಲು ತರಬೇಡಿ. ಶ್ರೀಗಳಿಗೆ ಕಾಣಿಕೆಯಾಗಿ ಏನೂ ಬೇಡ. ಬಡ ಐವತ್ತು ಮಕ್ಕಳು ವ್ಯಾಸಂಗ ಮಾಡ್ತಿರ್ತಕ್ಕಂಥ ಶಾಲೆಗೆ ತಾವು ಕಾಪಿ, ಪೆನ್ನು ಮತ್ತು ಮಕ್ಕಳಿಗೆ ಬಟ್ಟೆ ಆಗಿರ್ಬೋದು, ಏನಾದರೂ ಶಾಲೆಗೆ ತಾವು ಏನಾದರೂ ದಾನ ಸ್ವ ಇಚ್ಛೆಯಿಂದ ದಾನವಾಗಿ ನೀಡಿ ಅಂತ ಶ್ರೀಗಳು ಸೂಚನೆ ಕೊಟ್ಟಿದ್ದಾರೆ.
ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.